ನಮ್ಮೆಲ್ಲ ಪತ್ರಿಕಾ ಮಿತ್ರರಿಗೂ ನಾವು ಇಂದಿನ ಶುಭೋದಯಗಳನ್ನು ಹೇಳುತ್ತಾ, ಆತ್ಮೀಯರೇ, ಈ ಕೆಲ ದಿನಗಳ ಹಿಂದೆ ಈ ಸಾಗರ ತಾಲೂಕಿನ ಆಡಳಿತದ ವ್ಯವಸ್ಥೆಯ ಏನು ಅವ್ಯವಸ್ಥೆಗಳಾಗಿದೆ, ಅದರ ಬಗ್ಗೆ ಒಂದು ಮಾಹಿತಿಯನ್ನು ನಾವು ಸಾರ್ವಜನಿಕವಾಗಿ ಹಂಚಿಕೊಳ್ಳುವಂತಹ ಒಂದು ಪ್ರಸಂಗ ಈ ಹಿಂದೆ ನಾವು ಇಲ್ಲಿ ಪತ್ರಿಕಾಗೋಷ್ಠಿಯ ಮುಖಾಂತರ ಮಾಡಿದ್ವಿ. ಈಗ ಈ ಆಡಳಿತ ವ್ಯವಸ್ಥೆ ತಾಲೂಕಿನ ಭಾಗದಲ್ಲಿ ಹೇಗಿದೆ ಅನ್ನೋದಕ್ಕೆ ಇನ್ನೊಂದು ನಿದರ್ಶನದೊಂದಿಗೆ ನಾವಿವತ್ತು ರಾಜ್ಯದ ಮಾನ್ಯ ಆರೋಗ್ಯ ಸಚಿವರಿಗೆ ನಾವು ಒಂದು ಇಲ್ಲಿನ ವಿಚಾರವನ್ನ, ಘಟನೆಯನ್ನ, ಮಾಹಿತಿಯನ್ನ ತರಬೇಕು ಅಂತ ಹೇಳಿ ಇವತ್ತು ಸಾರ್ವಜನಿಕವಾಗಿ ತಮ್ಮ ಮುಂದೆ ನಾವು ಬಂದಿರುವಂತದ್ದಾಗಿದೆ. ಸಾಗರದ ಉಪವಿಭಾಗೀಯ ಆಸ್ಪತ್ರೆಯ ಏನು ಈ ಆಸ್ಪತ್ರೆಯನ್ನ ಸನ್ಮಾನ್ಯ ಶ್ರೀಯುತ ಕಾವೂರು ತಿಮ್ಮಪ್ಪಾಜಿಯವರ ಒಂದು ದೂರಾದೃಷ್ಟಿಯ ಜನ ಚಿಂತನೆಯ ವಿಚಾರಗಳಿಂದ ಒಂದು ಆಸ್ಪತ್ರೆಯನ್ನು ಏನು ಇಲ್ಲಿ ನಿರ್ಮಿಸಿ ಸಾರ್ವಜನಿಕ ಚಿಕಿತ್ಸೆ ನಡೆಯುವಂಥ ವ್ಯವಸ್ಥೆ ಒಂದು ಉತ್ತಮ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲೂ ಸಹಿತ ಪ್ರಶಸ್ತಿಯನ್ನು ಗಳಿಸಿಕೊಂಡಿರುವಂತಹ ಈ ಆಸ್ಪತ್ರೆಯಲ್ಲಿ ಇಂದು ಅಲ್ಲಿನ ಆಡಳಿತ ವ್ಯವಸ್ಥೆ ಯಾವ ಮಟ್ಟಕ್ಕೆ ಬಂದಿದೆ ಅನ್ನೋ ಒಂದು ವಿಚಾರವನ್ನ ತಮ್ಮ ಮುಂದೆ ತರಲಿಕ್ಕೆ ನಾವು ಬಂದಿರುವಂತದ್ದು. ಸಾಗರದ ಡಾಕ್ಟರ್ ಗಜೇಂದ್ರ ಆರ್ ಎನ್ನುವ ವೈದ್ಯರು ಈ ಹಿಂದೆ, ಅಂದ್ರೆ ಇಲ್ಲಿಗೆ 2ರಿಂದ 3 ವಾರಗಳ ಹಿಂದೆ ಸಾಗರದ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಡಾಕ್ಟರ್ ಗಜೇಂದ್ರ ಆರ್ ರವರನ್ನು ಇತ್ತೀಚೆಗೆ ಒಬ್ಬರು ಚಿಕಿತ್ಸೆ ಪಡೆಯುವ ಉದ್ದೇಶದಿಂದ ತೀವ್ರವಾದ ಹೊಟ್ಟೆ ನೋವು ಕಾಣಿಸಿಕೊಂಡಿದ್ರಿಂದ ಅವ್ರನ್ನ ಸಂಪರ್ಕಿಸಿ ಚಿಕಿತ್ಸೆ ಪಡಿಬೇಕು ಅಂತ ಸಮಯ ಮತ್ತೆ ಆ ವಿಚಾರಗಳನ್ನ ಅವ್ರ ಹತ್ರ ಮಾತಾಡಿದಾಗ ಆ ಗಜೇಂದ್ರ ಆರ್ ಎನ್ನುವ ಡಾಕ್ಟರ್ ಅವರು, ನಾನು ಇವತ್ತು ರಜೆ ಮೇಲೆ ಇದ್ದೇನೆ, ನನ್ನ ಖಾಸಗಿ ಕ್ಲಿನಿಕ್ಕಿಗೆ ಬಂದ್ರೆ ನಾನು ನಿಮ್ಮನ್ನ ಚಿಕಿತ್ಸೆ ಮಾಡಿಕೊಡ್ತೇನೆ ಅಂತ ಹೇಳಿ ಮಾತಾಡ್ತಾ ಜೊತೆ ಜೊತೆಯಲ್ಲಿ ನೀವುಗಳೆಲ್ಲ ನಾನು ಹೇಳಿರುವಂತಹ ಲ್ಯಾಬೊರೇಟರಿಗಳಲ್ಲಿ ಟೆಸ್ಟ್ಗಳನ್ನ ಮತ್ತೆ ಸ್ಕ್ಯಾನಿಂಗ್ಗಳನ್ನ ಮಾಡಿಸ್ಕೊಂಡು ಬರಬೇಕು ನೀವು ಅನ್ನುವ ಒಂದು ತಾಕೀತನ್ನು ಸಹಿತ ಮಾಡೋದ್ರ ಜೊತೆಗೆ ಆ ಮಾತಾಡ್ತಾ ಅವರು ಸರ್ಕಾರಿ ಆಸ್ಪತ್ರೆಗೆ ಬರುವಂತಹ ರೋಗಿಗಳನ್ನೆಲ್ಲ ನಾಯಿಗಳು ಎನ್ನುವ ಒಂದು ಪದವನ್ನು ಸಹಿತ ಬಳಸ್ತಾರೆ. ಈ ವಿಚಾರ ಆ ಚಿಕಿತ್ಸೆ ಪಡಿಬೇಕಂತಿದ್ದಂತಹ ವ್ಯಕ್ತಿಯ ಸಂಬಂಧಿಕರಿಗೆ ತಿಳಿದುಪಟ್ಟು ಭಾರಿ ನೋವಿನಿಂದ ಅವರು ಈ ರೀತಿ ನಮ್ಮನ್ನು ಅವಮಾನ ಮಾಡಿರುವಂತಹ ಮತ್ತು ಸರ್ಕಾರಿ ವೈದ್ಯರ ಈ ರೀತಿಯ ಮನೋಭಾವವನ್ನು ನೊಂದ್ಕೊಂಡು ನಮ್ಮ ದೇಶೀಯ ಸೇವಾ ಬ್ರಿಗೇಡ್ ಕಚೇರಿಗೆ ಅವರು ಬಂದು ಅವ್ರು ಆಡಿರುವಂತಹ ಮಾತಿನ ಎಲ್ಲ ಆಡಿಯೋ ರೆಕಾರ್ಡ್ಗಳನ್ನ ನಮ್ಮ ಮುಂದೆ ತಿಳಿಸಿ ತೋರಿಸಿ, ಇದಕ್ಕೆ ನ್ಯಾಯ ಕೊಡಬೇಕು ನಮಗೆ, ನಿಮ್ಮಿಂದನೇ ಅದು ನಮಗೆ ಆ ಒಂದು ಭರವಸೆ ಇದೆ ನಿಮ್ಮಲ್ಲಿ ಅಂತ ಹೇಳಿ ನಮ್ಮಲ್ಲಿ ಬಂದಿರ್ತಾರೆ. ಹಾಗಾಗಿ ಆ ಆಡಿಯೋ ರೆಕಾರ್ಡ್ ಎಲ್ಲ ಕೇಳಿಸ್ಕೊಂಡಾಗ ನಾವು ಸಹಿತ ಒಂದ್ಸಲ ಈ ಸರ್ಕಾರಿ ಆಡಳಿತ ವೈದ್ಯರುಗಳ ಮನಸ್ಥಿತಿ ಈ ಮಟ್ಟದಲ್ಲಿ ಇದೆಯಾ ಅನ್ನೋ ಒಂದು ದಿಗ್ಭ್ರಾಂತರಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೂರನ್ನು ಸಹಿತ ಆ ಚಿಕಿತ್ಸೆಯ ಸಂಬಂಧಿಕರು ತಾಲೂಕಿನ ಉಪವಿಭಾಗೀಯ ಆಡಳಿತಾಧಿಕಾರಿಗಳಾದಂತಹ ಡಾಕ್ಟರ್ ಪರಪ್ಪರ್ ಅವರಿಗೆ ದೂರನ್ನು ಸಲ್ಲಿಸ್ತಾರೆ 28-12-2024ರಂದು. ಅದರ ಮಾರನೇ ದಿವಸ ಅಧಿಕಾರಿಗಳು ಆಡಳಿತಾಧಿಕಾರಿಗಳು ಆ ದೂರನ್ನು ಯಾರ ಮೇಲೆ ಆಗಿತ್ತು, ಡಾಕ್ಟರ್ ಗಜೇಂದ್ರ ಅವರ ಮೇಲೆ ಕರೆಸ್ಕೊಂಡು ಅವರನ್ನ ಕಚೇರಿಯಲ್ಲಿ ನಮ್ಮನ್ನು ಸಹಿತ ಮತ್ತೆ ದೂರನ್ನು ಕೊಟ್ಟಂತವ್ರನ್ನು ಕರೆಸ್ಕೊಂಡು ಚರ್ಚೆ ಮಾಡಬೇಕಾದ ಸಂದರ್ಭ ನಡೀತಾ ಇದೆ. ಯಾಕೆ ಹೀಗಾಯ್ತು, ಯಾಕೆ ಈ ರೀತಿ ಎಲ್ಲ ಮಾತಾಡಿ ಸರ್ಕಾರದ ಒಂದು ಗೌರವವನ್ನ ಅಥವಾ ಹಾಸ್ಪಿಟ್ಲಿಯ ಗೌರವವನ್ನ ತೆಗೆಯುವಂತ ಕೆಲಸ ಮಾಡ್ತಿದ್ದೀರಿ ಅಂತೆಲ್ಲ ಹೇಳ್ತಿದ್ದಾಗ ನಾವುಗಳು ಸಹಿತ ಅವರಿಗೆ ನೀವು ಈ ರೀತಿಯ ಒಂದು ಮನೋಭಾವ ಇಟ್ಕೊಂಡು ರೋಗಿಗಳನ್ನ ನಾಯಿಗಳನ್ನ ರೀತಿಯಲ್ಲಿ ನೀವು ಪದವನ್ನ ಬಳಸ್ಕೊಂಡು ನೀವು ಚಿಕಿತ್ಸೆ ಕೊಡುವಂಥದ್ದು ಇದೆಯಲ್ಲ, ಇದು ಭಾರಿ ಘೋರವಾದಂತಹ ನಿಮ್ಮ ಒಂದು ಹೀನ ಮನಸ್ಥಿತಿ ಅಂತ ಹೇಳ್ಕೊಳ್ತಾ, ಜೊತೆಯಲ್ಲಿ ನೀವು ಖಾಸಗಿ ಕ್ಲಿನಿಕ್ಕಿಗೆ ಚಿಕಿತ್ಸೆಗೆ ಬರುವವರನ್ನ ಬರಬೇಕು, ನಿಮ್ಮ ಕ್ಲಿನಿಕ್ಕಿಗೆ ಬರಬೇಕು ಅಂತ ಹೇಳುವಂತಹ ವಿಚಾರಗಳು ಹಾಗೂ ತಾವು ಹೇಳಿರುವಂತಹ ಲ್ಯಾಬೊರೇಟರಿಗಳಲ್ಲಿ ಟೆಸ್ಟ್ ಮತ್ತು ಸ್ಕ್ರೀನಿಂಗ್ ಅನ್ನ ಮಾಡಿಸ್ಬೇಕು, ಸ್ಕ್ಯಾನಿಂಗ್ ಗಳನ್ನ ಮಾಡಿಸ್ಬೇಕು ಅಂತ ಹೇಳುವಂತದ್ದು ಸರ್ಕಾರದ ನಿಯಮಾವಳಿಗಳಲ್ಲಿರುವಂತಹ KCSR rules ಅನ್ನ, ಕಾಯ್ದೆಯನ್ನ ನೀವು ಉಲ್ಲಂಘನೆ ಮಾಡಿದಾಗ ಆಗ್ತದಲ್ಲ ಡಾಕ್ಟರ್ಸ್, ನಿಮಗೆಲ್ಲ 1.5ರಿಂದ 2 ಲಕ್ಷ ರೂಪಾಯಿ ಸರ್ಕಾರ ಸಂಬಳವನ್ನು ಸಹಿತ ಕೊಡ್ತದೆ, ನೀವು ಈ ರೀತಿ ಯಾಕೆ ಮಾಡ್ತೀರಿ ಅಂತ ಮಧ್ಯದಲ್ಲಿ ನಾವೆಲ್ಲರ ಜೊತೆಯಲ್ಲಿದ್ದಾಗ ಹೇಳಿದಾಗ ಇದೇ ಡಾಕ್ಟರ್ ಗಜೇಂದ್ರ ಆರ್ ಅವರು, "Who are you, mister nonsense? I will see you" ಅನ್ನುವ ಒಂದು ರೀತಿಯ ಗೂಂಡಾ ಶೈಲಿಯ ಬೆದರಿಕೆ ಹಾಕುವಂತಹ ಮಾತನ್ನ ಆಡಿದಾಗ ಅಲ್ಲಿದ್ದಂತಹ ಬೇರೆ ಇತರ ನೌಕರರು ಮತ್ತೆ ನಮ್ಮ ಜೊತೆ ಸಂಗಡಿಗರಿದ್ದಂಥವರೆಲ್ಲ ಮತ್ತೊಮ್ಮೆ ಭಯಭೀತರಾಗುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದಂತಹ ಡಾಕ್ಟರ್ ಗಜೇಂದ್ರ ಅವರ ಮೇಲೆ ಇದಕ್ಕೆಲ್ಲದಕ್ಕೂ ಸಾಕ್ಷಿಯಾಗಿದ್ದಂತಹ ಆಡಳಿತ ಅಧಿಕಾರಿಗಳಾದ ಡಾಕ್ಟರ್ ಪರಪ್ಪ ಅವರ ಸಮ್ಮುಖದಲ್ಲಿ ನಡೆದಂತದ್ದನ್ನೆಲ್ಲ ನಾವು ಮತ್ತೊಮ್ಮೆ ಅವರ ಮೇಲೆ ದೂರನ್ನು ದಾಖಲಿಸ್ತೇವೆ. ಇಂಥ ಅಧಿಕಾರಿಗಳು ಇಂಥ ನಮ್ಮ ಉತ್ತಮವಾದಂತಹ ಆಸ್ಪತ್ರೆಯಲ್ಲಿ ಅವಶ್ಯಕತೆ ಇದೆಯೇ, ಇವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಅಂತ ನಾವು ಆಡಳಿತಾಧಿಕಾರಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ದೂರನ್ನು ಸಹಿತ ನಮ್ಮ ಸಂಘಟನೆ ಮುಖಾಂತರ ನಾವು ಕೊಟ್ಟಿರ್ತೇವೆ. ಈಗ ಹತ್ತತ್ರ 3 ವಾರ ಕಳೆದ ನಂತರದಲ್ಲಿ ನಮಗೆ ಒಂದು ತಿಳುವಳಿಕೆ ಒಂದು ಪತ್ರ ಬರ್ತದೆ. ಡಾಕ್ಟರ್ಗಳನ್ನ ನಾವು ಏನ್ ಬೆಳವಣಿಗೆ ಆಗಿದೆ ಅಪ್ಡೇಟ್ ಬೇಕು ಅಂತ ಕೇಳಿದಾಗ ಒಂದು ತಿಳುವಳಿಕೆ ಪತ್ರವನ್ನು ಕಳಿಸ್ಕೊಡ್ತಾರೆ. ಆ ಪತ್ರದಲ್ಲಿ ಏನಿದೆ ಅಂತ ಹೇಳಿದ್ರೆ, ಇಷ್ಟೆಲ್ಲ KCSR rules ಗಳನ್ನ ವೈಲೇಟ್ ಮಾಡಿ ಸರ್ಕಾರದ ಸರ್ಕಾರಿ ಆಸ್ಪತ್ರೆಯ ಗೌರವವನ್ನೇ ಸಾರ್ವಜನಿಕರ ಮುಂದೆ ಹರಾಜು ಹಾಕುವಂತಹ ಇಂತಹ ವೈದ್ಯಾಧಿಕಾರಿಗಳಿಗೆ And he is a moreover is a surgeon. ಅಂತ ಒಬ್ಬ ವೈದ್ಯಾಧಿಕಾರಿಗಳಿಗೆ ತಿಳುವಳಿಕೆ ಪತ್ರ ಅಂತೇಳಿ ಕಳಿಸ್ತಾರೆ. ಅದರ ಕಾಪಿಯನ್ನು ನಮಗೆ ಕಳಿಸಿದ್ದಾರೆ. ಏನಿದೆ ಕೇಳಿದ್ರೆ, ಇನ್ನು ಮುಂದೆ ಆಸ್ಪತ್ರೆಗೆ ಬರುವಂತಹ ರೋಗಿಗಳೊಂದಿಗೆ ಮತ್ತು ನಿಮ್ಮೊಂದಿಗೆ ಮಾತನಾಡುವಂತವರಿಗೆ ದೂರವಾಣಿಯಲ್ಲಿ ಸೌಜನ್ಯದಿಂದ ವರ್ತಿಸಬೇಕು. ಅಂದ್ರೆ ಇದು ಹೇಗಿದೆ ಅಂದ್ರೆ, ಈ ಪ್ರೈಮರಿ ಶಾಲೆ ಮಕ್ಕಳು ತಪ್ಪು ಮಾಡಿದಾಗ ಅವರಿಗೆ ನಾವು ಏನ್ ತಿಳಿ ಹೇಳ್ಕೊಡ್ತೀವಿ, ಆ ರೀತಿಯಲ್ಲಿ ಇದು ಈ ರೀತಿಯ ಒಂದು ಅಧಿಕಾರಿಗಳನ್ನ, ಇಷ್ಟೆಲ್ಲ ತಪ್ಪುಗಳನ್ನ ಮಾಡಿ ಇರುವಂತಹ ಅಧಿಕಾರಿಗಳನ್ನ ಈ ರೀತಿ ಒಂದು ತಿಳುವಳಿಕೆ ಪತ್ರದ ಮುಖಾಂತರ ಈ ಒಂದು ಘಟನೆಯನ್ನ, ನಡೆದಂತಹ ಇಷ್ಟು ದೊಡ್ಡ ಅನ್ಯಾಯದ ವಿಚಾರವನ್ನ, ಸಾರ್ವಜನಿಕರನ್ನ ನಾಯಿಗಳು ಅಂತ ಹೇಳುವಂತಹ, ಚಿಕಿತ್ಸೆಗೆ ಬರುವಂತಹ ನಾಯಿಗಳು ಅಂತ ಹೇಳುವಂತಹ ಡಾಕ್ಟರ್ಗಳನ್ನ, ತನ್ನ ಖಾಸಗಿ ಕ್ಲಿನಿಕ್ಗೆ ಬಂದು ಚಿಕಿತ್ಸೆ ಪಡೆಯಿರಿ ಅಂತ ಹೇಳುವವರನ್ನ, ತಾನು ಹೇಳಿರುವಂತಹ ಟೆಸ್ಟ್ಗಳನ್ನ ತಾನು ಹೇಳಿದ ಲ್ಯಾಬೊರೇಟರಿಗಳಲ್ಲಿ ಆಗ್ಬೇಕು ಅಂತ ಹೇಳುವಂತ ಡಾಕ್ಟರ್ಗಳನ್ನ ಯಾವುದೇ ಕಾನೂನು ಕ್ರಮನ, ಆಡಳಿತ ಕ್ರಮವನ್ನು ತೆಗೆದುಕೊಳ್ಳದಲ್ಲನೆ ಈ ಒಂದು ಮುಚ್ಚಿ ಹಾಕುವಂತಹ ಪ್ರಕರಣವನ್ನು ಏನು ಮಾಡಿದ್ದಾರೆ, ಆಡಳಿತಾಧಿಕಾರಿಗಳ ವಿರುದ್ಧವೂ ಸಹಿತ ಎಲ್ಲ ಒಂದು ಒತ್ತಡ ಇರಬಹುದು ಅಥವಾ ಇನ್ಯಾವುದೋ ಒಂದು ರೀತಿಯ ಶಾಮೀಲಾಗಿದ್ದಾರೆ ಅನ್ನೋ ಒಂದು ಭಾವನೆ ಇವತ್ತು ನಮ್ಮಗಳಿಗೆ, ನಮ್ಮ ಸಂಘಟನೆಯವರಿಗೆ ಮತ್ತು ಇಡೀ ಅದರಲ್ಲಿ ನೊಂದಂತವರಿಗೆ ಆ ಪ್ರಸಂಗದಿಂದ ಹಾಗೂ ಇಡೀ ಸಾಗರ ತಾಲೂಕಿನ ಜನತೆಗೆ ಇವತ್ತು ಕಂಡು ಬರ್ತಾ ಇದೆ. ಹಾಗಾಗಿ ನಾವಿವತ್ತು ನಮ್ಮ ರಾಜ್ಯದ ಮಾನ್ಯ ಆರೋಗ್ಯ ಸಚಿವರಿಗೆ ನಾವು ಈ ಮುಖಾಂತರ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇಂತಹ ವೈದ್ಯಾಧಿಕಾರಿಗಳು, ವೈದ್ಯರುಗಳು ಇವರನ್ನು ತಕ್ಷಣದಲ್ಲಿ ಅಮಾನತುಗೊಳಿಸಿ ಹಾಗೂ ತನಿಖೆಗೆ ಒಳಪಡಿಸಿ ವಜಾಗೊಳಿಸಿಕೊಡ್ಬೇಕು ಅಂತ ಹೇಳಿ, ಸಾಗರದ ನಮ್ಮ ಈ ಆಸ್ಪತ್ರೆಯನ್ನ ಏನು ಶ್ರೀ ಕಾಗೋಡು ತಿಮ್ಮಪ್ಪಾಜಿ ಅವರ ಒಂದು ದೂರದೃಷ್ಟಿಯಿಂದ ಸಾರ್ವಜನಿಕರ ಅನುಕೂಲಕ್ಕಾಗಿ ಬಳಕೆ ಆಗ್ತಿರುವಂತಹ ಇಷ್ಟು ದೊಡ್ಡ ಒಂದೊಂದು ಆಸ್ಪತ್ರೆಯಲ್ಲಿ ಸಾಗರದ ಸುತ್ತಮುತ್ತಲೂ ಇರುವಂತಹ ಸುಮಾರು ನಾಲ್ಕೈದು ತಾಲೂಕುಗಳಿಂದ ದಿನನಿತ್ಯ 1300ರಿಂದ 1500ರಷ್ಟು ರೋಗಿಗಳು ಬಂದು ಚಿಕಿತ್ಸೆ ಪಡೆಯುತ್ತಿರುವಂತಹ ಇಂತಹ ಆಸ್ಪತ್ರೆಯಲ್ಲಿ ಉತ್ತಮ ಮನಸ್ಥಿತಿ ಇರುವ ವೈದ್ಯರು ಬೇಕೆಂದು ಹಾಗೂ ಇಂಥ ವೈದ್ಯರುಗಳ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ನಾವು ಮಾನ್ಯ ಆರೋಗ್ಯ ಸಚಿವರಲ್ಲಿ ಈ ಮುಖಾಂತರ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಕೊಡುವಲ್ಲಿ ವಿಳಂಬವಾದಲ್ಲಿ ಓತಿಕೇತಕ್ಕೆ ಅದರ ಬೇಲಿ ಸಾಕ್ಷಿ ಅಂತ ಒಂದು ಗಾದೆ ಮಾತಿದೆ. ಅದು ಮತ್ತೆ ಮತ್ತೆ ಇದೇ ರೀತಿ ಮುಂದುವರೆದಲ್ಲಿ ಹೋರಾಟ ಮಾಡುವಂಥದ್ದು ನಮಗೆ ಅನಿವಾರ್ಯ ಆಗ್ತದೆ. ಈ ಮಾಹಿತಿಯನ್ನು ನಾವು ತಮ್ಮ ಮುಖಾಂತರ ಸಾರ್ವಜನಿಕವಾಗಿ.